ತರದಾಳ ಗ್ರಾಮ, ತೊಂಡೆಬಾವಿ ಹೋಬಳಿ, ಗೌರಿಬಿದನೂರು ತಾಲೂಕು.
ಹಾಂ.
ನಾನು ಕೊಮ್ಮರಳ್ಳಿ ಸರ್ವೆ ನಂಬರ್ ಐವತ್ತೊಂದಕ್ಕೆ
ಹಾಂ.
ಫಾರಂ ನಂಬರ್ ಐವತ್ತ್ಮೂರರಲ್ಲಿ ಅರ್ಜಿ ಸಲ್ಲಿಸ್ತೀನಿ.
ಹಾಂ.
ಸಾವಿರದ ಒಂಬ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ. ಅವತ್ತಿಂದ ತ ಅವತ್ತಿಂದ ಇವತ್ತಿನ ತನಕ ಆಗೋದಿಲ್ಲ.
ಹ್ಞೂ.
ನಾನು ಎ ಸಿ ಕೋರ್ಟಲ್ಲಿ ಅರ್ಜಿ ಕ್ಯಾನ್ಸಲ್ ಆಗುತ್ತೆ, ಎ ಸಿ ಕೋರ್ಟಲ್ಲಿ ಮಾಡಿಸ್ಕೊಂಬರ್ತೀನಿ.
ಹ್ಞೂ.
ಮಾಡಿಸ್ಕೊಂಬಂದು ಈಗ ಅರ್ಜಿ ಸಲ್ ಸಲ್ಲಿಸಿದ್ದೀನಿ.
ಹ್ಞೂ. ಹ್ಞೂ. ಎಷ್ಟು ದಿನಗಳಾಯಿತು ತಾವು ಸಲ್ಲಿಸಿ?
ಸವಾಲು ಸಲ್ಲಿಸಿ ಒಂದು ಒನ್ ಇಯರ್ ಆಯಿತು.
ಏನು ಆರ್ಡ್ರ್ ಆಗಿದೆ?
ನಮಗೆ ಆದೇಶ ಆಗಿದೆ ಹೇಳ್ಬಿಟ್ಟು ತನಿಖೆ ಮಾಡಿ ಪರಿಶೀಲನೆ ಮಾಡಿ ಮಾಡಿ ಅಂತ ಆಗಿದೆ.
ಹಾಂ. ಆದರೂ ಎಷ್ಟು ದಿವಸದಿಂದ ತಹಸೀಲ್ದಾರ್ ಹತ್ರ ತಿರುಗ್ತಿದ್ದೀರಾ?
ಸರ್, ನಾನು ಬಂದು ಹತ್ತತ್ರ ಹದಿನೈದು ವರ್ಷದಿಂದ ತಿರುಗ್ತಾ ಇದ್ದೀನಿ.
ಸರ್ವೆ ನಂಬರ್ ಎಷ್ಟು?
ಐವತ್ತೊಂದು.
ಯಾವ ಊರ ಹತ್ರ ಇರೋ ಜಮೀನು?
ಇದು ಕೊಮ್ಮರಳ್ಳಿ ಅಂತ ಹೇಳ್ಬಿಟ್ಟು ತರದಾಳ ತರದಾಳ ಹತ್ರ ಬರ್ತದೆ, ತರದಾಳ ಗ್ರಾಮ ಪಂಚಾಯತಿ.
ಎಷ್ಟು ಎಕರೆ ಭೂಮಿ ತಮ್ಮದು?
ಸರ್, ನಂದು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ.
ಇದು ಎಷ್ಟು ಭೂಮಿ ಇದೆ ವಿಸ್ತರಣೆ ಒಟ್ಟು?
ಇದು ಇನ್ನೂರ ಅರವತ್ತ್ನಾಲ್ಕು ಎಕರೆ ಒಟ್ಟು ಭೂಮಿ. ಇದು ಮುನ್ನೂರ ನಲವತ್ತೊಂಬತ್ತು ಪಾಯಿಂಟು ಹತ್ತು ಕುಂಟೆ ಬರುತ್ತೆ ಒಟ್ಟು ಭೂಮಿ.
ಹಾಂ. ಹಾಂ.
ಅದರಲ್ಲಿ ಇನ್ನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಎಂಟು ಗುಂಟೆ ಇನ್ನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಗುಂಟೆ ಇರುತ್ತೆ.
ಹಾಂ. ಹಾಂ.
ಅದರೆಲ್ಲ ಮಾಡಿ ಇನ್ನು ಇನ್ನು ನೂರ ಹನ್ನೆರಡು ಎಕರೆನೇನೋ ಇದೆ ಇಲ್ಲಿ ಪಾಣಿಯಲ್ಲಿ.
ಹಾಂ.
ಆದರೆ ಇಲ್ಲಿ ಅಲ್ಲಿಪುರ ಗ್ರಾಮದ ಸೈಯದ್ ಮೊ ಸೈಯದ್
ಹಾಂ. ಹ್ಞೂ. ಹಾಂ. ಅಲ್ಲಿ ಕ್ಯಾಮ್ರಾ ನೋಡಿ. ಹಾಂ.
ಇರಿ,
ಸೈಯದ್ ಮೊಹಮ್ಮದ್ ಕಾಸಿಂ ಬಿನ್ ಅಬ್ಬಾಸ್ ಹುಸೇನ್ ಸೈಯದ್ ಅಂತ ಹೇಳಿದೆ.
ಹ್ಞೂ.
ಅವ್ರಿಗೆ ಹತ್ತು ಎಕರೆ ಮೂವತ್ತು ಗುಂಟೆ ಸ್ಯಾಂಕ್ಷನ್ ಆಗಿದೆ.
ಹಾಂ. ಯಾವ ಕಡೆಯಿಂದ?
ಅವ್ರಿಗೆ ಆರ್ ಆರ್ ಟಿಯಲ್ಲಿ ಹಾಂ
ಆರ್ ಆರ್ ಟಿಲಿ.
ಇದೇ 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 ಸರ್ವೆ ನಂಬರಲ್ಲ.
ಆರ್ ಆರ್ ಟಿಯಲ್ಲಿ ಮಾಡಿದ್ದಾರೆ. ಹಾಂ, ಇದೇ ಸರ್ವೆ ನಂಬರಲ್ಲೇ.
ಇದೇ ಸರ್ವೆ. ಹಾಂ.
ಮತ್ತು
ಆಮೇಲೆ ನೀವು ನೀವು ಐವತ್ತ್ಮೂರು ಅರ್ಜಿ ಹಾಕ್ಬೇಕಾದ್ರೆ ಸರ್ಕಾರ ಆವಾಗ ಕಾಲ್ ಮಾಡಿತ್ತಾ?
ಹಾಂ ಕಾಲ್ ಮಾಡಿತ್ತು.
ಹ್ಞೂ, ರೈಟ್. ಹ್ಞೂ, ಹೇಳಿ.
ಆಮೇಲೆ ಅದೇ ಥರ ಸುಮಾರು ಭಾಳಷ್ಟು ಜನಕ್ಕೆ ಐದು ಎಂಟೆಂಟು ಎಕರೆ ಮಾಡಿದ್ದಾರೆ, ಆರು ಎಕರೆ ಮಾಡಿ.
ಹ್ಞೂ, ನೀವು ನೀವು ಹಾಲಿ ಅನುಭವದಲ್ಲಿದ್ದೀರಾ ಆ ಜಾಗದಲ್ಲಿ?
ಹಾಂ, ಅಲ್ಲಿ ಅನುಭವದಲ್ಲಿದ್ದೀನಿ.
ವ್ಯವಸಾಯ ಮಾಡ್ತೀ
ಏನು ಬೆಳೆ ಬೆಳೆದಿದ್ದೀರಾ?
ನಾನು ಜೋಳ ಹಾಕಿದ್ದೀನಿ ಈಗ.
ಹಾಂ ಹಾಂ. ಎಷ್ಟು ಎಕರೆ ಭೂಮಿಲಿ?
ಆಮೇಲೆ
ನಾಲ್ಕು ಎಕರೆ ಭೂಮಿಲೂ ನಾಲ್ಕು ಎಕರೆ ಭೂಮಿಲೂ ಜೋಳ.
ಹಾಂ ಹಾಂ ಜೋಳ ಮತ್ತು ಹುರುಳಿಕಾಳು ಎಲ್ಲ ಹಾಕಿದ್ದೀನಿ.
ಹಾಂ.
ಆಮ್
ಎ ಸಿ ಕೋರ್ಟಲ್ಲಿ ಏನು ಆದೇಶ ಆಗಿದೆ?
ಎಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿಬಿಟ್ಟು ಅವರಿಗೆ ಭೂಮಿ ಇಲ್ಲ, ಅವ್ರು ಮಾಡಿಕೊಡಿ ಅಂತ ಮಂಜೂರು ಮಾಡಿಕೊಡಿ ಅಂತ ಇದು ಮಾಡಿದ್ದಾರೆ ಕಮಿಟಿಯಲ್ಲಿ.
ಹ್ಞೂ, ತಹಶೀಲ್ದಾರ್ಗೆ ತಹಶೀಲ್ದಾರ್ಗೆ ಹಾಕವ್ರಾ?
ತಹಶೀಲ್ದಾರ್, ಈಗಿರ್ತಕ್ಕಂಥ ತಹಶೀಲ್ದಾರ್, ಈಗಿರ್ತಕ್ಕಂಥ ಮಹೇಶ್ ಪತ್ರಿ ಸರ್ ಅವರೇ ಬಂದು ನಮ್ಮದು ಜಾಗಕ್ಕೆ ಅವರೇ ಪರಿಶೀಲನೆ ಮಾಡಿದ್ದಾರೆ. ಆರ್ I V ಎಲ್ಲ ಬಂದಿದ್ದಾರೆ.
ಹಾಂ. ಏನಂತ ಹೇಳಿದ್ದಾರೆ ಈಗ?
ಆಮೇಲೆ ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿ ಬಂದಿದ್ದೆ.
ಹಾಂ.
ಈ ಕಮಿಟಿ ಮೀಟಿಂಗ್ ಬರಲಿ ಅಂತ ಹೇಳಿದ್ರು.
ಹಾಂ.
ಅದಕ್ಕೆ ಕೇಳ್ಕೊಂಡು ಈಚೆ ಬಂದೆ. ಇನ್ನು ಇನ್ನೂ ಕಮಿಟಿ ಮೀಟಿಂಗ್ ಆಗಿಲ್ಲ ಅಂತ ಅಂತ ಇದ್ದಾರೆ, ಗೊತ್ತಿಲ್ಲ, ಕೇಳಬೇಕೀಗ.
ಯಾವತ್ತಿರೋದಂತೆ ಕಮಿಟಿ ಮೀಟಿಂಗು? ಹಾಂ. ಹಾಂ.
ಆಮೇಲೆ
ತಮಗೆ ಭರವಸೆ ಇದೆಯಾ ತಹಸೀಲ್ದಾರ್ ಮೇಲೆ ಈ ಸತಿ?
ಹಾಂ ಮಾಡ್ತಾರೆ ಅನ್ನೋ ಭರವಸೆ ಇದೆ.
ಹಾಂ. ತಮಗೆ ಯಾವುದೋ ರೀತಿಯಲ್ಲಿ ಧಮಕಿ ಬಂದಿತ್ತು ಅಂತೆಲ್ಲ ಹೇಳಿದ್ರಿ.
ಆಮೇಲೆ ಏನಿಲ್ಲ. ಅದು ಇನ್ನೊಂದು, ಅಲಿಪುರ ಗ್ರಾಮದ
ಹ್ಞೂ. ಹ್ಞೂ.
ಜಮೀರ್ ರಜಾ ಅಂತಕ್ಕಂಥ ವ್ಯಕ್ತಿ, ಜಮೀರ್ ರಜಾ ಸುಮಾರು ಒಂದು ಸಾವಿರ ಎಕರೆ ಒಂದು ಕಡೆ ಇದೆ.
ಹ್ಞೂ. ಕ್ಯಾಮ್ರಾ ನೋಡಿ. ಹ್ಞೂ. ಹ್ಞೂ. ಹ್ಞೂ.
ಅವನದು ಭಾಳಷ್ಟು ಜಮೀನಿದೆ.
ಹ್ಞೂ.
ಅವನು ಎಲ್ಲಿ ಅಶಕ್ತರಿದ್ದಾರೆ, ಎಲ್ಲಿ ಭೂಮಿ ಗ್ರ್ಯಾಂಟ್ ಆಗಿರಲ್ಲ ಅಂಥ ಗ್ರಾ ಅಂಥ ಭೂಮಿಯನ್ನು ಅವನು ಬರೋದು, ಅವನು ರೌಡಿಸಮ್ ಮಾಡೋದು, ಅವನ ಫಾಲೋಯರ್ಸ್ ಇದ್ದಾರೆ, ಅವ್ರ ಮುಖಾಂತರ ಬಿಟ್ಟು ಅವ್ನು ಬರೋದೇ ಇಲ್ಲ ಜಮೀನಿಗೆ.
ಹ್ಞೂ. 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 ಹ್ಞೂ.
ಅವ್ರಿಗೇನು ಊಟ ನೀರು ಎಲ್ಲೆಲ್ಲ ಕೊಡ್ತಾನೆ, ಅವ್ರಿಗೆ ಎಣ್ಣೆ ಹೊಡೆಯೋಕ್ಕೂ ಕೊಡ್ತಾನೆ.
ಹ್ಞೂ.
ಅವ್ರು ಬಂದು ಧಮಕಿ ಹಾಕಿ ರೌಡಿಸಮ್ ಮಾಡೋದು.
ಯಾರ ಮೇಲೆ? ತಮ್ಮ ಏನಾನ ದೌರ್ಜನ್ಯ ಮಾಡಿ?
ಹಾಂ, ನಮ್ಮ ಮೇಲೂ ಮಾಡಿದ್ದಾರೆ.
ಹಾಂ, ಯಾವತ್ತು ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್?
ಇದು ಒನ್ ಇಯರ್ ಆಯಿತು.
Police station.
Police station ಮಂಚೇನಹಳ್ಳಿಗೆ ಹೋದರೆ ಮಂಚೇನಹಳ್ಳಿಯಲ್ಲಿ ಸಬ್ ಇನ್ಸ್ಪೆಕ್ಟ್ರು ನರಸಿಂಹಮೂರ್ತಿ ಅಂತೇಳಿ ಅವರು ಮತ್ತು ಸುಬ್ರಹ್ಮಣ್ಯ ಅಂತ ಎ ಎಸ್ ಐ ಅವರೇ ಬಂದು ತೆರವು ಮಾಡೋಕ್ಕೆ ಬರ್ತಾರೆ.
ಹಾಂ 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 ಹ್ಞೂ
ನಾನು ಪೊಸಿಷನ್ ಇರ್ತಕ್ಕಂಥ ಭೂಮಿಯನ್ನು ಅವರೇ ಸ್ವಂತ ದುಡ್ಡು ಕೊಟ್ಟು ರಾತ್ರಿ ರಾತ್ರಿ ಡೀಲಿಂಗ್ ಮಾಡ್ತಾರೆ.
ಹಾಂ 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 ಹಾಂ
ಡೀಲಿಂಗ್ ಮಾಡಿ ಬೆಳಿಗ್ಗೆ ಬರ್ತಾರೆ, ಬಂದು ನಮಗೆ ತೊಂದರೆ ಕೊಟ್ಟು ಭೂಮಿಯನ್ನು ಬಿಡ್ಸೋಕೆ ಇದು ಮಾಡ್ತಾರೆ. ನಾನು ಬಿಡೋದಿಲ್ಲ.
ಹಾಂ ಹಾಂ ಹಾಂ
ಇವಾಗ ಜೋಳದ ಬೆಳೆ ಇಟ್ಟಿದ್ದೀನಿ, ಜೆ ಸಿ ಬಿ ತರ್ತಾರೆ. ಅವ್ರೇನು ಭಯ ಇಟ್ಟರು ನಾನು ಇದು ಮಾಡೋದಿಲ್ಲ.
ಹಾಂ
ಅವರು ಫಾಲೋಯರು ಅಬ್ಬಾಸ್ ಅಂತ ಇದ್ದಾನೆ, ಬಾಕರ್ ಮಗ ಲಾರಿ ಅವ್ರದ್ದು.
ಹಾಂ ಆತ ಏನು ಕೆಲಸ ಮಾಡ್ತಾನೆ?
ಅವನಿವರು ಫಾಲೋ ಅವನು ಅವರೆಲ್ಲವರು ಗೋ ಅವರು ಎಲ್ಲ ಒಂದು ಅಷ್ಟು ಜನ ಇಟ್ಕೊಂಡಿದ್ದಾರೆ ಇದೇ ಕೆಲಸಕ್ಕೋಸ್ಕರನೇ.
ಹಾಂ ಹಾಂ
ಅವರು ಬಂದು ನನಗೆ ಭಾಳ ಹಿಂಸೆ ಕೊಡ್ತಾರೆ. ಒಂದು ವರ್ಷದಿಂದ ನಾನು ಹಿಂಸೆ ಕೊಡ್ತಾ ಇದ್ದೇನೆ.
ನೀವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರು ಯಾವುದೇ ರೀತಿ ಅವ್ರ ಮೇಲೆ ಕ್ರಮ?
ಹನ್ನೊಂದು ಸಾರಿ ಹೋಗಿದ್ದೀನಿ, ಹನ್ನೊಂದು ಸಾರಿ ಸ್ಟೇಷನ್ ಹೋದರೂ ಒಂದು ಕಂಪ್ಲೇಂಟ್ ತೊಗೊಳೋದಿಲ್ಲ, ನಿಂದೇನೂ ಇಲ್ಲ ಅಂತಂತಾರೆ.
ಹಾಂ ಏನು ಏನು?
ಇದೆಲ್ಲ ದಾಖಲೆ ಅಲ್ವಂತೆ ಪೊಲೀಸ್ ಸ್ಟೇಷನ್ ಮಂಚನಹಳ್ಳಿಯಲ್ಲಿ.
ಹಾಂ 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 ಹಾಂ
ಈಗ ನನಗೆ ಮೊನ್ನೆ ಶುಕ್ರವಾರ ಮೂರು ಗಂಟೆಯಲ್ಲಿ ನಾನು ಹೊಲದಲ್ಲಿರ್ತೇನೆ.
ಹಾಂ ಹಾಂ
ಹೊರಗೆ ಹೊಲದಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಜೋಳ ಹಾಕ್ತಾ ಇರ್ತೀನಿ.
ಹಾಂ ಹಾಂ
ಆ ಸಂದರ್ಭದಲ್ಲಿ ಅವನ ಅಬ್ಬಾಸನ ಬರ್ತಾನೆ. ಬಂದು ನಾನು ಯಾಕಪ್ಪ ಇಲ್ಲಿ ಬಂದೆ ಅಂತ ಕೇಳಿದ್ರೆ ಇಮಿಡಿಯೇಟು ಅವ್ರ ಬಾಸ್ ಕಾಲ್ ಮಾಡ್ತಾನೆ, ಜಾಮೀರಜ ಅವ್ರಿಗೆ.
ಯಾರು ಅವ್ರ ಬಾಸು? ಹಾಂ
ನೀನು ಗಲಾಟೆ ಮಾಡಿದಾದರೆ ಒಂದು ಸಾರಿ ನಿನಗೆ ಎಫ್ ಐ ಆರ್ ಆಗಿದೆ, ಈಗ ರೌಡಿ ಶೀಟಿಗೆ ಹಾಕ್ತೀನಿ ಅಂತ ನನಗೆ ಬೆದರಿಕೆ ಹಾಕ್ತಾನೆ ಲ ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟ್ರು.
ಹ್ಞೂ ಯಾರು? ಪ ಹಾಂ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಹಾಂ ಹಾಂ ಹಾಂ
ನಾನು ಹೇಳಿದೆ, ಸರ್ ನಾನು ಕಳ್ಳನಲ್ಲ, ನಾನು ಹೊಲದಲ್ಲಿರೋದು, ನಾನು ಯಾರ ಹೊಲಕ್ಕೆ ಹೋಗಿಲ್ಲ, ಮನೆ ತಹಶೀಲ್ದಾರ್ ಅವರು ಬಂದವ್ರೆ ಅಂತೆಲ್ಲ ಹೇಳ್ತಾರೆ.
ಹಾಂ ಹ್ಞೂ
ಇಲ್ಲ, ನೀನೇನೋ ಅವ್ರು ತೊಂದರೆ ಕೊಟ್ಟರೆ ನಿನಗೆ ಒದ್ದೊಳಗೆ ಹಾಕಿ ನಿನಗೆ ಎಫ್ ಐ ಇದು ಮಾಡ್ತೀನಿ, ಅನ್ನೋ ರೌಡಿ ಶೀಟ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಿದ್ದಾನೆ.
ಹ್ಞೂ ಹ್ಞೂ ಹಾಂ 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 ಎಷ್ಟು ದಿನಗಳಾಯಿತು ಈ ಥರ ಬೆದರಿಕೆ ಹಾಕಿ ಅವರು ತಮಗೆ?
ಇದು ಮೂರು ದಿವಸ ಆಗಿದೆ ಬೆದರಿಕೆ ಬಂದಿರೋದು.
ಅದಕ್ಕೆ ಏನಾನ ನೀವು ಹೋಗಿರೋ ಸ್ಟೇಷನ್ಗೆ ಹೋಗಿರೋದಕ್ಕೆ ಏನಾನ ಒಂದು ಕಂಪ್ಲೇಂಟ್ ಕಾಪಿ ಏನಾನ ಇದೆಯಾ ತಮ್ಮ ಹತ್ರ?
ಸರ್ ನಮಗೆ ಇದು ಕಂಪ್ಲೇಂಟ್ ಬರೆದು ಬರ್ ಬರೀ ಬರೆಯೋ ಕಂಪ್ಲೇಂಟ್ಗಳು ನಮ್ಗೆ ವೇಸ್ಟು.
ಹಾಂ, ಅಲ್ಲ, ಬರ್ದಿರೋ ಕಾಪಿ ತಮ್ಮಲ್ಲಿ ಏನಾನ ಈಗಿದೆಯಾ?
ಹಾಂ, ಇದೆ ಇದೆ.
ಓಕೆ, ಅದನ್ನು ಹ್ಞೂ ಹ್ಞೂ
ಒಂದು ವರ್ಷ ಆಯಿತು. ಎಸ್ ಪಿ ಅವ್ರು ಕೊಟ್ಟು ಬಂದೆ. ಅವ್ರೇನು ಮಾಡಿದ್ರು, ಇಲ್ಲಿ ಇವರಿಗೆ ಸರ್ಕಲ್ಗೆ ಇದು ಮಾಡಿದ್ರು, ಅದು ಏನೂ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವನಿಗೆ ಪೊಲೀಸ್ ಇಲಾಖೆ ಏನಿದೆ ಪ್ರತಿಯೊಬ್ಬರು ಪರಿಚಯ.
ಹ್ಞೂ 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 ಒಟ್ಟು ಎಷ್ಟು ಎಷ್ಟು ದಿನಗಳಿಂದ ತಮಗೆ ಧಮಕಿ ಹಾಕ್ತಾ ಇದ್ದಾರೆ ಈ ಥರ?
ಈ ಅಬ್ಬಾಸ್ ನನಗೆ ಸೆಲ್ಯೂಟ್ ಹೊಡಿತಾರೆ. ಒಂದು ವರ್ಷದಿಂದ ಇದು ಕರೆಕ್ಟ್.
ಒಂದು ಏನಂತ ಭೂಮಿನ ಬಿಟ್ಕೊಟ್ಟು ಹೋಗು ಅಂತ.
ಇವತ್ತು ಇದೆ ಇದೆ ಆಗಸ್ಟ್ ಇದೆಯಲ್ಲ.
ಹಾಂ,
ಹಾಂ, ನನಗೆ ನನಗೆ ಭೂಮಿನೇ ಇಲ್ಲ, ಅದೊಂದು ಬಿಟ್ಟರೆ ನನಗೆ ಇಲ್ಲ, ನನ್ನ ಸಂಸಾರಕ್ಕೆ ಅದೊಂದೇ ಭೂಮಿ ಇರೋದು.
ತಾವು ಹುಟ್ತಾನೆ ರೈತರು.
ಹಾಂ, ಹುಡ್ದಾಗಿಂದ ರೈತರು,
ಹಾಂ ಸರ್, ಮೈಕ್ ಸರ್
ಭೂಮಿ ಯಾವುದೂ ಇಲ್ವಾ
ಯಾವುದು ಭೂಮಿ ಇಲ್ಲ ನನಗೆ,
ಸರ್ ಲೋಗೋ ಸರಿಯಾಗಿ.
ತಂದೆಯವ್ರ ಕಡೆದು?
ಯಾವುದೂ ಇಲ್ಲ
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಈ ಭೂಮಿ ಬಿಟ್ಟರೆ. ಇವನು ಏನನ್ನ ಮಾಡಿ ನನಗೆ ತೊಂದರೆ ಕೊಟ್ಟರೆ ಬಿಟ್ಟೋಗ್ತಾನೆ ಅಂತ ಹೇಳ್ಬಿಟ್ಟು ಅವನು ರೌಡಿಗಳ ಮುಖಾಂತರ
ಹ್ಞೂ ಹ್ಞೂ
ಭಾಳ ಹಿಂಸೆ ಕೊಡ್ತಾ ಇದ್ದಾನೆ, ತುಂಬ ತೊಂದರೆ ಕೊಡ್ತಾ ಇದ್ದಾನೆ ನನಗೆ.
ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ತಮ್ಮ ಫ್ಯಾಮಿಲಿಗೆ ಏನಾನ ತಮ್ಮ ಫ್ಯಾಮಿಲಿಗೆ ಏನಾರು ಥ್ರೆಟ್ ಮಾಡಿದ್ದಾರಾ?
ನನಗೊಬ್ಬನಿಗೆ ಅಲ್ಲ, ಫ್ಯಾಮಿಲಿಗಿಲ್ಲ. ಆಮೇಲೆ ಇದು ಅವನು ರೌಡಿ ಹೇಳ್ತಾನೆ, ನಮಗೆ ನಕ್ಸಲೈಟ್ ಸಂಪರ್ಕ ಇದೆ, ಅಲ್ಲಿಂದ ನಿನಗೆ ಬೇಕಾದ್ರೆ ನಾವು ಇದು ಮಾಡ್ತೀವಿ, ಅಬ್ಬಾಸ್ ಅಂತೇಳಿ.
ಹಾಂ, ಯಾರು ಆತನ ಹೆಸ್ರೇನು? ಅದ್ರ ಬಗ್ಗೆಗೆ ನೀವು ಯಾವುದೇ ರೀತಿ ಒಂದು ಫೋನ್ ರೆಕಾರ್ಡೇ ಆಗಲಿ, ಕಾ ವೀಡಿಯೋ ರೆಕಾರ್ಡೇ ಆಗಲಿ ಹೇಳಿರೋದಿದೆಯಾ?
ವಿಡಿಯೋ ಇದೆ ಇದು. ಹಾಂ, ವಿಡಿಯೋ ಮಾತಾಡಿರ್ತಕ್ಕಂಥ ವಿಡಿಯೋ ಇದೆ ನನ್ನ ಹತ್ರ, ಅದು ನನ್ನ ಹತ್ರ ಒಳಗಿದೆ ಈಗ ಅದು ವಿಡಿಯೋ.
ಹಾಂ,
ನಿಮಗೆ ಬೇಕಾದ್ರೆ ಸೆಂಡ್ ಮಾಡ್ತೀನಿ ಅದು.
ಓಕೆ ಓಕೆ, ಸೆಂಡ್ ಮಾಡಿ.
ಹಾಂ, ಅದು ಇನ್ನೊಂದು ನನ್ನ ಥರ ಬಂಕೇನಹಳ್ಳಿ ಅಂತ ಹೇಳ್ಬಿಟ್ಟು ಇದೇ ಇದಕ್ಕೆ ಸೇರುತ್ತೆ, ಬಂಕೇನಹಳ್ಳಿ ದೊಡ್ಡಬಂದೆಕೆರೆ ಅಂತೇಳಿ.
ಹಾಂ, ಓಕೆ, thank you. ಹಾಂ ಹಾಂ
ಅಲ್ಲಿ ಅಶಕ್ತಿರ್ತಕ್ಕಂಥ ರೈತರಿಗೆ ಜಮೀನು ಕೊಡಲಿಲ್ಲ ಅಂದರೆ ಫುಲ್ ಅಕ್ವೈರ್ ಮಾಡ್ಕೊಳ್ಳೋದು, ಕೊಡಲಿಲ್ಲ ಅಂದರೆ ಹಿಂಸೆ ಕೊಡೋದು, ಅವ್ನಿಗೆ ಮಾರಲೇಬೇಕು ಜಮೀನು.
ಹ್ಞೂ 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 ಸರಿಯಾಗಿ ಇಟ್ಕೊಳ್ಳಿ ಸರ್, ಸ್ಟ್ರೈಟಾಗಿ.